Hello friends, welcome to Economics Pathashala. ಇವಾಗ ನಾನು ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಬಿಟ್ಟ ಸ್ಥಳವನ್ನು ತುಂಬಿರಿ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೆ ಮತ್ತು ಉತ್ತರಗಳನ್ನು ಕುರಿತು ಹೇಳಲಿದ್ದೇನೆ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಹಾಗಾದರೆ ನೋಡ್ತಾ ಹೋಗೋಣ ಇಲ್ಲಿ. ಅದಕ್ಕಿಂತ ಮುಂಚೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಅಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಅಧ್ಯಾಯ ಒಂದು, ಸೂಕ್ಷ್ಮ ಅರ್ಥಶಾಸ್ತ್ರ. ಇದರಲ್ಲಿ ಬರ್ತಕ್ಕಂತಹ ಪ್ರಥಮ ಪ್ರಶ್ನೆ ನೋಡ್ತಾ ಇರಬಹುದು ಇಲ್ಲಿ. ಸಂಪನ್ಮೂಲಗಳ ಕೊರತೆಯು ಡ್ಯಾಶ್ ಹುಟ್ಟು ಹಾಕುತ್ತದೆ ಅಂತ ಇದೆ. ಸರಿಯಾದ ಉತ್ತರ ಇಲ್ಲಿ ಸಂಪನ್ಮೂಲಗಳ ಕೊರತೆಯು ಡ್ಯಾಶ್ ಸಮಸ್ಯೆಯನ್ನು ಹುಟ್ಟು ಹಾಕುತ್ತದೆ ಅಂತ ಆಗಬೇಕು ಅದು. ಸರಿಯಾದ ಉತ್ತರ ಆಯ್ಕೆಯ ಸಮಸ್ಯೆಯನ್ನು ಹುಟ್ಟು ಹಾಕುತ್ತದೆ, ಇದು ಸರಿಯಾದ ಉತ್ತರವಾಗುತ್ತದೆ. ಎರಡನೇ ಪ್ರಶ್ನೆ ನೋಡ್ತಾ ಇರಬಹುದು ಇಲ್ಲಿ. ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಡ್ಯಾಶ್ ತೆಗೆದುಕೊಳ್ಳುತ್ತದೆ ಅಂತ ಇದೆ. ಸರಿಯಾದ ಉತ್ತರ ಸರ್ಕಾರವೇ ತೆಗೆದುಕೊಳ್ಳುತ್ತದೆ. ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲ ನಿರ್ಧಾರ ಯಾರು ತೆಗೆದುಕೊಳ್ತಾರೆ ಇಲ್ಲಿ? ಸರ್ಕಾರ. ನೆಕ್ಸ್ಟ್ ಒನ್, ವಾಸ್ತವಿಕವಾಗಿ ಎಲ್ಲ ಆರ್ಥಿಕತೆಗಳು ಮಿಶ್ರ ಆರ್ಥಿಕತೆಗಳಾಗಿವೆ. ಸರಿಯಾದ ಉತ್ತರ ಮಿಶ್ರ ಆರ್ಥಿಕತೆಗಳಾಗಿವೆ ಆಗುತ್ತದೆ. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಇಲ್ಲಿ ಡ್ಯಾಶ್ ಎಂಬುವುದು ಆರ್ಥಿಕ ಪ್ರತಿನಿಧಿಗಳು ಪರಸ್ಪರ ತಮ್ಮ ನಿಧಿ ಅಥವಾ ಉತ್ಪನ್ನಗಳನ್ನು ಮುಕ್ತವಾಗಿ ವಿನಿಮಯ ವ್ಯವಸ್ಥೆಗಳ ಸಮೂಹವಾಗಿದೆ. ಸರಿಯಾದ ಉತ್ತರ ಮಾರುಕಟ್ಟೆ ಅಂತ ಆಗುತ್ತೆ. ಸರಿಯಾದ ಉತ್ತರ ಏನಿದೆ ಇಲ್ಲಿ? ಮಾರುಕಟ್ಟೆ. ಅಧ್ಯಾಯ ಎರಡು, ಅನುಭೋಗಿ ವರ್ತನೆಯ ಸಿದ್ಧಾಂತ, ಥಿಯರಿ ಆಫ್ ಕನ್ಸ್ಯೂಮರ್ ಬಿಹೇವಿಯರ್ ಅಂತ ಕರಿತೀವಿ. ಇದರಲ್ಲಿ ಫಸ್ಟ್ ಕ್ವಶನ್ ನೋಡ್ತಾ ಇರ್ಬೋದು ಇಲ್ಲಿ. ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯಕ್ಕೆ ನಾವು ತುಷ್ಟಿಗುಣ ಎಂದು ಕರೆಯುತ್ತೇವೆ. ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯಕ್ಕೆ ಏನಂತೀವಿ ಇಲ್ಲಿ? ತುಷ್ಟಿಗುಣ ಅಂತೀವಿ. ಎರಡನೇ ಪ್ರಶ್ನೆ, ಔದಾಸೀನ್ಯ ವಕ್ರರೇಖೆಯು ಎಂದಿಗೂ ಒಂದನ್ನೊಂದು ಛೇದಿಸುವುದಿಲ್ಲ ಅಥವಾ ಸ್ಪರ್ಶಿಸುವುದಿಲ್ಲ, ಸರಿಯಾದ ಉತ್ತರವಾಗುತ್ತದೆ. ಥರ್ಡ್ ಕ್ವಶನ್, ಆದಾಯ ಹೆಚ್ಚಾದಂತೆ ಸಾಮಾನ್ಯ ಸರಕುಗಳ ಬೇಡಿಕೆ ರೇಖೆಯು ಡ್ಯಾಶ್ ಪಲ್ಲಟಗೊಳ್ಳುತ್ತದೆ. ಸರಿಯಾದ ಉತ್ತರ ರೇಖೆಯು ಬಲಕ್ಕೆ ಪಲ್ಲಟಗೊಳ್ಳುತ್ತದೆ ಆಗಬೇಕು ಸರಿಯಾದ ಉತ್ತರ. ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು ಇಲ್ಲಿ. ಸರಕೊಂದರ ಬೇಡಿಕೆಯು ಅದರ ಬೆಲೆಯೊಂದಿಗೆ ಡ್ಯಾಶ್ ದಿಕ್ಕಿನಲ್ಲಿ ಚಲಿಸುತ್ತದೆ ಅಂತ ಇದೆ. ಸರಿಯಾದ ಉತ್ತರ ವಿರುದ್ಧ ದಿಕ್ಕಿನಲ್ಲಿ ಅಂತ ಬರಿಬೇಕು. ಸರಿಯಾದ ಉತ್ತರ ಏನಾಗುತ್ತೆ ಇಲ್ಲಿ? ವಿರುದ್ಧ ದಿಕ್ಕಿನಲ್ಲಿ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡ್ತಾ ಇರಬಹುದು. ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳನ್ನು ಒಗ್ಗೂಡಿಸುವ ವಿಧಾನವನ್ನು ಸರಿಯಾದ ಉತ್ತರ ಸಮಾನಾಂತರ ಸಂಕಲನ ಎನ್ನುತ್ತೇವೆ. ಏನಂತ ಕರಿತೀವಿ? ಸಮಾನಾಂತರ ಸಂಕಲನ. X Y is equal to C ಸಮೀಕರಣವು ನಮಗೆ ಡ್ಯಾಶ್ ಪರವಲಯವನ್ನು ನೀಡುತ್ತದೆ ಅಂತ ಇದೆ. ಇದರ ಸರಿಯಾದ ಉತ್ತರ ಆಯತಾಕಾರದ ಅಂತ ಬರಿಬೇಕು. ನೆನ್ಪಿಟ್ಕೊಳ್ಳಿ, ಇಲ್ಲಿ ಬರ್ದಿದ್ದಿಲ್ಲ ಆದರೆ ನೆನ್ಪಿಟ್ಕೊಳ್ಳಿ, ಏನು ಬರಿಬೇಕು ಇಲ್ಲಿ? ಆಯತಾಕಾರದ ಸರಿಯಾದ ಉತ್ತರ ಆರನೇ ಪ್ರಶ್ನೆಯ ಉತ್ತರ.
ನೆಕ್ಸ್ಟ್ ಒನ್, ಅಧ್ಯಾಯ ಮೂರು, ಉತ್ಪಾದನೆ ಮತ್ತು ವೆಚ್ಚ, ಪ್ರೊಡಕ್ಷನ್ ಆ್ಯಂಡ್ ಕಾಸ್ಟ್ ಅಂತಿದೆ. ಇದರಲ್ಲಿ ಫಸ್ಟ್ ಕ್ವಶನ್, ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳನ್ನು ಡ್ಯಾಶ್ ಅಂತಿದೆ ಬದಲಾಯಿಸಬಹುದು. ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳನ್ನು ಬದಲಾಯಿಸಬಹುದು. ನೆಕ್ಸ್ಟ್ ಒನ್, ಬದಲಾಗುವ ಪ್ರತಿ ಘಟಕದ ಆದಾನದ ಉತ್ಪನ್ನವನ್ನು ಡ್ಯಾಶ್ ಎಂದು ವ್ಯಾಖ್ಯಾನಿಸಲಾಗುತ್ತದೆ. ಸರಿಯಾದ ಉತ್ತರ ಸರಾಸರಿ ಉತ್ಪನ್ನ ಅಂತ ಆಗುತ್ತೆ. ಸರಿಯಾದ ಉತ್ತರ ಏನಾಗುತ್ತೆ ಅಲ್ಲಿ? ಸರಾಸರಿ ಉತ್ಪನ್ನ. ನೆಕ್ಸ್ಟ್ ಥರ್ಡ್ ಕ್ವಶನ್ ನೋಡ್ತಾ ಇರಬಹುದು, ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ರೇಖೆಗಳೆರಡು ಡ್ಯಾಶ್ ಆಕಾರದಲ್ಲಿರುತ್ತವೆ. ಯಾವ ಆಕಾರ ಅಂದರೆ ತಲೆ ಕೆಳಗಾದ ಯು ಆಕಾರದಲ್ಲಿ ಇರುತ್ತವೆ. ಸರಿಯಾದ ಉತ್ತರವಾಗಿದೆ. Next one, A V C ರೇಖೆಯು ಡ್ಯಾಶ್ ಬಿಂದುವಿನಲ್ಲಿ ಎಸ್ ಎಂ ಸಿ ರೇಖೆಯ ರೇಖೆಯು ಎ ವಿ ಸಿ ರೇಖೆಯನ್ನು ಕೆಳಗಿನಿಂದ ಛೇದಿಸುತ್ತದೆ. ಸರಿಯಾದ ಉತ್ತರ ಕನಿಷ್ಠ ಬಿಂದುವಿನಲ್ಲಿ ಅಂತ ಬರಬೇಕು. ಏನಿದೆ? ಕನಿಷ್ಠ ಬಿಂದುವಿನಲ್ಲಿ. ನೆಕ್ಸ್ಟ್ ಒನ್, ಐದನೇ ಪ್ರಶ್ನೆ, ಒಂದೇ ಗರಿಷ್ಠ ಮಟ್ಟದ ಉತ್ಪಾದನೆಯನ್ನು ನೀಡುವ ಎರಡು ಆದಾನಗಳ ಎಲ್ಲ ಸಂಭವನೀಯ ಸಂಯೋಜನೆಗಳ ಸಮೂಹವನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಏನಂತ ಕರಿತೀವಿ? ಸರಿಯಾದ ಉತ್ತರ ಇಲ್ಲಿ ಸಮ ಉತ್ಪನ್ನ ರೇಖೆ ಅಂತ ಕರಿತೀವಿ. ಒಂದೇ ಮಟ್ಟದ ಉತ್ಪಾದನೆ ನೀಡುವ ಎರಡು ರೇಖೆಗಳ ಸಂಭವನೀಯ ಏನಂತೀವಿ ನಾವು? ಸಮ ಉತ್ಪನ್ನ ರೇಖೆ. ಅಧ್ಯಾಯ ನಾಲ್ಕು, ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ ಅಂತ ಇದೆ. ಇದರಲ್ಲಿ ಫಸ್ಟ್ ಕ್ವಶನ್, ಬೆಲೆ ಪಡೆಯುವ ವರ್ತನೆಯು ಡ್ಯಾಶ್ ಮಾರುಕಟ್ಟೆಯ ಒಂದು ವಿಭಿನ್ನ ಗುಣಲಕ್ಷಣವಾಗಿದೆ. ಸರಿಯಾದ ಉತ್ತರ ಬೆಲೆ ಪಡೆಯುವ ವರ್ತನೆಯು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಒಂದು ವಿಭಿನ್ನ ಗುಣಲಕ್ಷಣವಾಗಿದೆ ಆಗಬೇಕು. ಎರಡನೇದು ನೋಡ್ತಾ ಇರಬಹುದು, ಇಲ್ಲಿ ಡ್ಯಾಶ್ ಇದೆಯಲ್ಲ, ಅಲ್ಲಿ ಘಟಕ ಸರಿಯಾದ ಉತ್ತರ ಬರುತ್ತೆ. ಘಟಕ ತೆರಿಗೆಯು ಸರ್ಕಾರವು ಉತ್ಪನ್ನದ ಪ್ರತಿ ಘಟಕದ ಮಾರಾಟದ ಮೇಲೆ ವಿಧಿಸುವ ತೆರಿಗೆಯಾಗಿದೆ. ನೆಕ್ಸ್ಟ್ ಒನ್ ನೋಡ್ತಾ ಇರಬಹುದು, ಒಂದು ಬೆಲೆಯು ಪಡೆಯುವ ಉದ್ಯಮ ಘಟಕಕ್ಕೆ ಸೀಮಾಂತ ಆದಾಯವು ಎ ಆರ್ಗೆ ಸಮನಾಗಿರುತ್ತದೆ. ಬೆಲೆ is equal to A ಆರ್ಗೆ ಸಮವಾಗಿರುತ್ತದೆ. ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನಾಲ್ಕನೇ ಕ್ವಶನ್, ಎಸ್ ಎಂ ಸಿ ರೇಖೆಯು ಎ ವಿ ಸಿ ರೇಖೆಯನ್ನು ಅದರ ಕನಿಷ್ಠ ಬಿಂದುವಿನಲ್ಲಿ ಛೇದಿಸುವ ಬಿಂದುವನ್ನು ಡ್ಯಾಶ್ ಅಂತ ಇದೆ, ಅಲ್ಲಿ ಸ್ಥಗಿತತೆಯ ಬಿಂದು ಎಂದು ಕರೆಯುತ್ತೇವೆ. ಏನು ಬರಿಬೇಕು? ಸರಿಯಾದ ಉತ್ತರ ಸ್ಥಗಿತತೆಯ ಬಿಂದು ಅಂತ ಬರಿಬೇಕು. ಐದನೇ ಪ್ರಶ್ನೆ, ಕೆಲವು ಚಟುವಟಿಕೆಗಳ ವೆಚ್ಚವು ಎರಡನೇ ಉತ್ತಮ ಚಟುವಟಿಕೆಯನ್ನು ಬಿಟ್ಟುಕೊಟ್ಟ ಗಳಿಕೆಯಾಗಿರುತ್ತದೆ. ಸರಿಯಾದ ಉತ್ತರ ಸದವಕಾಶ ಅಂತ ಆಗಬೇಕು. ಏನಿದೆ? ಸದವಕಾಶ. ನೆಕ್ಸ್ಟ್ ಅಧ್ಯಾಯ ಐದು, ಮಾರುಕಟ್ಟೆ ಸಮತೋಲನ ಅಂತ ಇದೆ. ಇದರಲ್ಲಿ ಫಸ್ಟ್ ಕ್ವಶನ್, ಮಾರುಕಟ್ಟೆ ಪೈಪೋಟಿ ಮಾರುಕಟ್ಟೆಯಲ್ಲಿ ಸಮತೋಲನ ಮಾರುಕಟ್ಟೆ ಬೇಡಿಕೆಗೆ ಮಾರುಕಟ್ಟೆ ಪೂರೈಕೆಯು ಡ್ಯಾಶ್ ಆದಾಗ ಸಂಭವಿಸುತ್ತದೆ. ಸರಿಯಾದ ಉತ್ತರ ಸಮ ಅಂತ ಬರಿಬೇಕು. ಏನು ಬರಿಬೇಕಿಲ್ಲಿ? ಸಮ ಅಷ್ಟೇ. ಎರಡನೇ ಪ್ರಶ್ನೆ, ಪೂರೈಕೆ ರೇಖೆಯು ಎಡಕ್ಕೂ ಮತ್ತು ಬೇಡಿಕೆ ರೇಖೆಯು ಬಲಕ್ಕೆ ಪಲ್ಲಟಗೊಂಡರೆ ಸಮತೋಲನ ಬೆಲೆಯು ಡ್ಯಾಶ್ ಅಂತ ಇದೆ. ಉತ್ತರ ಏರಿಕೆಯಾಗುತ್ತದೆ ಅಂತ ಬರಿಬೇಕು. ಸಮತೋಲನ ಬೆಲೆಯು ಏರಿಕೆಯಾಗುತ್ತದೆ. ಮೂರನೇ ಪ್ರಶ್ನೆ, ಶ್ರಮದ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಛೇದಿಸುವ ಬಿಂದುವಿನಲ್ಲಿ ಏನು ನಿರ್ಧಾರವಾಗುತ್ತೆ? ಇಲ್ಲಿ ಕೂಲಿಯ ದರ ನಿರ್ಧಾರವಾಗುತ್ತೆ. ಕೂಲಿಯ ದರ ನಿರ್ಧಾರವಾಗುತ್ತೆ. ನೆಕ್ಸ್ಟ್ ಒನ್, ಶ್ರಮದ ಮಾರುಕಟ್ಟೆಯಲ್ಲಿ ಡ್ಯಾಶ್ ಅಥವಾ ಸರಿಯಾದ ಉತ್ತರ ಕುಟುಂಬಗಳು ಶ್ರಮದ ಪೂರೈಕೆದಾರರಾಗಿರುತ್ತವೆ. ಏನು ಬರೀಬೇಕಲ್ಲಿ? ಕುಟುಂಬಗಳು. ಐದನೇ ಪ್ರಶ್ನೆ, ಬೇಡಿಕೆ ಮತ್ತು ಪೂರೈಕೆ ರೇಖೆಗಳೆರಡು ಬಲಕ್ಕೆ ಪಲ್ಲಟಗೊಳ್ಳುವುದರಿಂದ ಸಮತೋಲನ ಬೆಲೆಯು ಸ್ಥಿರವಾಗಿರುತ್ತದೆ. ಸರಿಯಾದ ಉತ್ತರ ಸ್ಥಿರವಾಗಿ ಇರುತ್ತದೆ. Next macro economics first unit ನೋಡ್ತಾ ಇರ್ಬೋದು. ಇಲ್ಲಿ ಸಮಗ್ರ ಅರ್ಥಶಾಸ್ತ್ರವು ಡ್ಯಾಶ್ ಇದೆ ಅಲ್ಲ, ಅಲ್ಲಿ ಸಮಗ್ರನೇ ಬರಬೇಕು. ಸಮಗ್ರ ಆರ್ಥಿಕ ಸ್ಥಿತಿಗತಿಗಳನ್ನು ನಿಭಾಯಿಸಲು ಪ್ರಯತ್ನಿಸುತ್ತದೆ. ನೆಕ್ಸ್ಟ್ ಒನ್, ಭೂಮಿಯು ಸಲ್ಲಿಸಿದ ಸೇವೆಗೆ ಸರಿಯಾದ ಉತ್ತರ ಗೇಣಿ. ಭೂಮಿಯ ಪ್ರತಿಫಲ ಏನು ಕೊಡ್ತೀವಿ ಇಲ್ಲಿ? ಗೇಣಿ ರೂಪದಲ್ಲಿ ಪಾವತಿಸ್ತೀವಿ. ನೆಕ್ಸ್ಟ್ ಒನ್, ಸ್ವದೇಶವು ಜಗತ್ತಿನ ಇತರೆ ರಾಷ್ಟ್ರಗಳಿಗೆ ಸರಕುಗಳನ್ನು ಮಾರಿದರೆ ಅದನ್ನು ನಾವಿಲ್ಲಿ ರಫ್ತು ಎಂದು ಕರೆಯುತ್ತೇವೆ. ಸರಿಯಾದ ಉತ್ತರ ರಫ್ತು ಅಂತ ಕರಿತೀವಿ. ನೆಕ್ಸ್ಟ್ ಒನ್, ನಾಲ್ಕನೇ ನೋಡ್ತಾ ಇರಬಹುದು ಇಲ್ಲಿ ಡ್ಯಾಶ್ಗಳನ್ನು ಒಂದು ಉದ್ಯಮ ಘಟಕಗಳೆಂದು ಕರೆಯಲಾಗುತ್ತದೆ ಅಂತ ಇದೆ. ಸರಿಯಾದ ಉತ್ತರ ಉತ್ಪಾದನಾ ಘಟಕಗಳನ್ನು ಉದ್ಯಮ ಘಟಕ ಎಂದು ಕರೆಯುತ್ತಾರೆ. ಐದನೇ ನೋಡ್ತಾ ಇರಬಹುದು, ನೀತಿಗಳನ್ನು ರಾಜ್ಯವು ಸ್ವಯಂ ಆಗಿ ಅಥವಾ ಶಾಸನಾತ್ಮಕ ಸಂಸ್ಥೆಗಳಾದ ಆರ್ ಬಿ I, ಸೆಬಿಗಳಿಂದ ಜಾರಿಗೆ ತರಲಾಗುತ್ತದೆ ಅಂತ ಇದೆ. ಸರಿಯಾದ ಉತ್ತರ ಹಣಕಾಸು ಅಂತ ಆಗುತ್ತೆ. Reserve Bank of India, Stock Exchange Board of India ಅಂತ ಆಗುತ್ತೆ ಅದರದ್ದು. ಸರಿಯಾದ ಉತ್ತರ ಹಣಕಾಸು. ನೆಕ್ಸ್ಟ್ ಒನ್, ಯೂನಿಟ್ ಟು, ಅಧ್ಯಾಯ ಎರಡು, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಅಂತ ಇದೆ. ಡ್ಯಾಶ್ಗಳನ್ನು ನಿರ್ದಿಷ್ಟ ಕಾಲಘಟ್ಟದಲ್ಲಿ ವ್ಯಾಖ್ಯಾನಿಸಲಾಗುತ್ತದೆ. ಉತ್ತರ ದಾಸ್ತಾನುಗಳನ್ನು ವ್ಯಾಖ್ಯಾನಿಸಲಾಗುತ್ತೆ. ನೆಕ್ಸ್ಟ್ ಎರಡನೇದು ಅಂತಿಮ ಸರಿಯಾದ ಉತ್ತರ ಅಂತಿಮ ಸರಕುಗಳು ಉತ್ಪಾದನೆಯ ಯಾವುದೇ ಮುಂದಿನ ಹಂತವನ್ನು ಹಾದು ಹೋಗುವುದಿಲ್ಲ. ಇದು ಸರಿಯಾದ ಉತ್ತರ. ಇದು ನಾಲ್ಕು ಅಂಕಕ್ಕೆ ಸಹ ಬಂದರೆ ಬರಬಹುದು. ಸೊ ನೆಕ್ಸ್ಟ್ ಒನ್ ಡ್ಯಾಶ್ ಇದರಲ್ಲಿ ಉತ್ತರ ಸವಕಳಿ ಎಂಬುದು ಬಂಡವಾಳ ಸರಕಿನ ಹರಕಲು ಅಥವಾ ಸರಕಿನ ಸವಕಲು ಹರಕಲಿನ ವಾರ್ಷಿಕ ಭತ್ಯೆಯಾಗಿದೆ. ಉತ್ತರ ಸವಕಳಿ ಅಂತ ಬರಿಬೇಕು. ನಾಲ್ಕನೇದು ಡ್ಯಾಶ್ ಇದೆಯಲ್ಲ, ಅಲ್ಲಿ ತಪಶೀಲು ಪಟ್ಟಿ ಎಂಬುದು ದಾಸ್ತಾನಿನ ಚಲಕವಾಗಿದೆ. ಐದನೇದು ಒಂದು ಉದ್ಯಮ ಘಟಕವು ಮಾಡಿದ ನಿವ್ವಳ ಕೊಡುಗೆಯನ್ನು ಅದರ ಮೌಲ್ಯವರ್ಧಿತ ಎನ್ನುತ್ತೇವೆ. ಉತ್ತರ ಮೌಲ್ಯವರ್ಧಿತ. ನೆಕ್ಸ್ಟ್ ಒನ್ ಅಧ್ಯಾಯ ಮೂರು ಹಣ ಮತ್ತು ಬ್ಯಾಂಕಿಂಗ್ ಅಂತ ಇದೆ. ಹಣದ ಬಳಕೆ ಇಲ್ಲದೆ ನಡೆಯುವ ಆರ್ಥಿಕ ವಿನಿಮಯಗಳನ್ನು ಏನಂತ ಕರಿತೀವಿ? ಉತ್ತರ ವಸ್ತು ವಿನಿಮಯ ಪದ್ಧತಿ ಅಂತೀವಿ. ವಸ್ತು ವಿನಿಮಯ ಪದ್ಧತಿ ಅಥವಾ ಸಾಟಿ ವಿನಿಮಯ ಪದ್ಧತಿ ಅಂತ ಕರೀತಾರೆ. ಭಾರತದಲ್ಲಿ ಕರೆನ್ಸಿಯ ನೋಟುಗಳನ್ನು ಚಲಾವಣೆಗೆ ತರುವ ಸಂಸ್ಥೆ ಯಾವುದು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸರಿಯಾದ ಉತ್ತರ. ನೆಕ್ಸ್ಟ್ ಒನ್ ನಾಣ್ಯಗಳನ್ನು ಚಲಾವಣೆಗೆ ತರ್ತಕ್ಕಂಥದ್ದು ಸರಿಯಾದ ಉತ್ತರ ಭಾರತ ಸರ್ಕಾರವಾಗುತ್ತೆ. ನಾಣ್ಯಗಳನ್ನು ಯಾರು ತರ್ತಾರೆ ಇಲ್ಲಿ? ಭಾರತ ಸರ್ಕಾರ. ನಾಲ್ಕನೇ ಪ್ರಶ್ನೆ, ಹಣವನ್ನು ಇಟ್ಟುಕೊಳ್ಳುವ ಮುಖ್ಯ ಉದ್ದೇಶ ಎಂದರೆ ಏನಾಗುತ್ತೆ ಅಲ್ಲಿ? ವ್ಯವಹಾರದ ಉದ್ದೇಶವಾಗುತ್ತೆ. ಸರಿಯಾದ ಉತ್ತರ ವ್ಯವಹಾರದ ಉದ್ದೇಶ. ಎಂ ಒನ್ ಎಂ ಟುಗಳನ್ನು ಸಂಕುಚಿತ ಹಣ ಎಂದು ಕರೆಯುತ್ತೇವೆ ಹಾಗೂ ಎಂ ತ್ರೀ ಎಂ ಫೋರ್ಗಳನ್ನು ವಿಶಾಲ ಹಣ ಎಂದು ಕರೆಯುತ್ತೇವೆ. ಅಧ್ಯಾಯ ನಾಲ್ಕು ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಅಂತ ಇದೆ. ಸಿ ವೈ ಡ್ಯಾಶ್ ಇದೆ ಅಲ್ಲ, ಅಲ್ಲಿ ಆದಾಯ ಮೇಲಿನ ಅನುಭೋಗ ಅವಲಂಬನೆಯನ್ನು ತೋರಿಸುತ್ತೆ. ಉತ್ತರ ಏನು ಬರಬೇಕಿಲ್ಲಿ? ಆದಾಯ.
ಎರಡನೇ ಪ್ರಶ್ನೆ, ಉಳಿತಾಯವು ಆದಾಯದ ಡ್ಯಾಶ್ ಭಾಗವಾಗಿದೆ. ಉತ್ತರ ಅನುಭೋಗಿಸದ ಅಂತ ಬರ್ಬೇಕಲ್ಲಿ. ನೆಕ್ಸ್ಟ್ ಥರ್ಡ್ ಕ್ವಶನ್, ಡ್ಯಾಶ್ ಇದೆಲ್ಲ ಆದಾಯದ ಪ್ರತಿ ಘಟಕದ ಅನುಭೋಗವು ಸರಾಸರಿ ಪ್ರವೃತ್ತಿ ಅಥವಾ ಎ ಪಿ ಸಿ ಆಗಿದೆ. ಉತ್ತರ ಏನು ಬರಬೇಕಲ್ಲಿ? ಆದಾಯದ ಬರಬೇಕು. ನಾಲ್ಕನೇದು ಡ್ಯಾಶ್ ಇದೆಲ್ಲ ಹೂಡಿಕೆ ಸರಿಯಾದ ಉತ್ತರ ಬರುತ್ತೆ. ಹೂಡಿಕೆಯನ್ನು ಭೌತಿಕ ಬಂಡವಾಳ ಸಂಗ್ರಹಕ್ಕೆ ಆಗುವ ಸೇರ್ಪಡೆ ಎಂದು ವ್ಯಾಖ್ಯಾನಿಸಲಾಗುತ್ತೆ. ಹೂಡಿಕೆಯನ್ನು ಭೌತಿಕ ಬಂಡವಾಳ ಸಂಗ್ರಹಕ್ಕೆ ಆಗುವ ಸೇರ್ಪಡೆ ಎಂದು ವ್ಯಾಖ್ಯಾನಿಸಲಾಗುತ್ತೆ. ನೆಕ್ಸ್ಟ್ ಒನ್, ಐದನೇದು ನೋಡ್ತಾ ಇರಬಹುದು, ಗುಣಕದ ಗಾತ್ರವು ಅವಲಂಬಿಸಿದೆ ಅಂತಿದೆ. ಗುಣಕದ ಗಾತ್ರವು ಡ್ಯಾಶ್ ಮೌಲ್ಯವನ್ನು ಅವಲಂಬಿಸಿದೆ ಅಂತ ಆಗಬೇಕು. ಉತ್ತರ ಎಂ ಪಿ ಸಿ ಅಂತ ಆಗುತ್ತೆ, ಸೀಮಾಂತ ಅನುಭೋಗ ಪ್ರವೃತ್ತಿ. ಐದನೇ ಅಧ್ಯಾಯ ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ ಅಂತ ಇದೆ. ಇದರಲ್ಲಿ ಫಸ್ಟ್ ಒನ್ ನೋಡೋಣ. ಇಲ್ಲಿ ಹಣ ಪಾವತಿಸದ ಸಾರ್ವಜನಿಕ ಸರಕುಗಳ ಬಳಕೆದಾರರನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಪುಕ್ಕಟೆ ಸವಾರರು ಸರಿಯಾದ ಉತ್ತರ. ಪುಕ್ಕಟೆ ಸವಾರರು ಸರಿಯಾದ ಉತ್ತರ. ನೆಕ್ಸ್ಟ್ ಒನ್, ಭಾರತದಲ್ಲಿ ಹಣಕಾಸಿನ ವರ್ಷವು, ಹಣಕಾಸಿನ ವರ್ಷ ಯಾವಾಗಿರುತ್ತೆ? ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದು ಸರಿಯಾದ ಉತ್ತರವಾಗುತ್ತೆ. ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದು ಹಣಕಾಸಿನ ವರ್ಷ. ನೆಕ್ಸ್ಟ್ ಮೂರನೇ ಕ್ವಶನ್, ಭಾರತಕ್ಕೆ ಆಮದಾಗುವ ಮತ್ತು ಭಾರತದಿಂದ ಹೊರಗೆ ರಫ್ತಾಗುವ ಸರಕುಗಳ ಮೇಲೆ ವಿಧಿಸುವ ತೆರಿಗೆಗೆ ಏನಂತೀವಿ? ಆಮದು ರಫ್ತು ಸುಂಕ. ಸರಿಯಾದ ಉತ್ತರ ಆಮದು ರಫ್ತು ಸುಂಕ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಸರ್ಕಾರವು ಅದು ಸಂಗ್ರಹಿಸುವ ಆದಾಯಕ್ಕೆ ಸಮಾನವಾದ ಮೊತ್ತವನ್ನು ವೆಚ್ಚ ಮಾಡುತ್ತದೆ. ಇದನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಸರಿಯಾದ ಉತ್ತರ ಸಮತೋಲನ ಅಂತ ಕರಿತೀವಿ. ಆದಾಯ ವೆಚ್ಚ ಎರಡು ಸಮಾನವಾಗಿದ್ದರೆ ಸಮತೋಲನ ಬಜೆಟ್ ಅಂತ ಕರಿತೀವಿ. ಐದನೇದು, ಕಂದಾಯ ಕೊರತೆ is equal to ಕಂದಾಯ ವೆಚ್ಚ ಮೈನಸ್. ಸರಿಯಾದ ಉತ್ತರ ಕಂದಾಯ ಆದಾಯವಾಗುತ್ತೆ. ಇವಾಗ ಕೊನೆಯ ಅಧ್ಯಾಯ ಮುಕ್ತ ಆರ್ಥಿಕತೆ ಅಂತ ಇದೆ. ಇದರಲ್ಲಿ ಫಸ್ಟ್ ಕ್ವಶನ್, ಸರಕು ಮತ್ತು ಸೇವೆಗಳು ಹಾಗೂ ವರ್ಗಾವಣೆ ಪಾವತಿಗಳ ವ್ಯಾಪಾರದ ದಾಖಲೆಯು ಡ್ಯಾಶ್ ಆಗಿದೆ. ಸರಿಯಾದ ಉತ್ತರ ಚಾಲ್ತಿ ಖಾತೆ. ಸರಕು ಸೇವೆಗಳು ಹಾಗೂ ವರ್ಗಾವಣೆ ಪಾವತಿ ಅದರಲ್ಲಿ ಬರುತ್ತವೆ ಇಲ್ಲಿ ಚಾಲ್ತಿ ಖಾತೆಯಲ್ಲಿ. ಎರಡನೇ ಕ್ವಶನ್, ಡ್ಯಾಶ್ ಖಾತೆ ಅಂತಿದೆಯಲ್ಲ, ಅಲ್ಲಿ ಉತ್ತರ ಬಂಡವಾಳ ಖಾತೆಯು ಅಂತಾರಾಷ್ಟ್ರೀಯ ಆಸ್ತಿಗಳ ವ್ಯವಹಾರವನ್ನು ದಾಖಲಿಸುತ್ತದೆ. ಉತ್ತರ ಬಂಡವಾಳ. ಮೂರನೇದಿದೆ, ದೇಶೀಯ ಕರೆನ್ಸಿ ರೂಪದಲ್ಲಿ ವಿದೇಶಿ ಕರೆನ್ಸಿ ಬೆಲೆ ಹೆಚ್ಚಾಗುವುದನ್ನು ಕರೆನ್ಸಿಯ ಸವಕಳಿ ಅಥವಾ ಕುಸಿತ ಎಂದು ಕರೆಯುತ್ತೇವೆ. ಸರಿಯಾದ ಉತ್ತರ ಸವಕಳಿ ಅಥವಾ ಕುಸಿತ. ಕೊನೆಯ ಪ್ರಶ್ನೆ, ಡ್ಯಾಶ್ ಪದ್ಧತಿಯು ಬದಲಾಗುವ ಸ್ಥಿರ ವಿನಿಮಯ ದರ ಪದ್ಧತಿಗಳ ಮಿಶ್ರಣವಾಗಿದೆ ಅಂತ ಇದೆ. ಇದರ ಸರಿಯಾದ ಉತ್ತರ ನಿರ್ವಹಣೆಯ ತೇಲುವ ದರವಾಗುತ್ತೆ. ನಾಲ್ಕನೇ ಪ್ರಶ್ನೆ ಉತ್ತರ ಏನಿದೆ, ನಿರ್ವಹಣೆಯ ತೇಲುವ ದರ ಸರಿಯಾದ ಉತ್ತರ. ಇದು ಕೊನೆಯದು ಇಂಪಾರ್ಟೆಂಟ್ ಅಲ್ಲ, ಆದರೂ ನೆನ್ಪಿಟ್ಕೊಳ್ಳಿ. ಹತ್ತೊಂಬತ್ತು ನೂರ ನಲವತ್ನಾಲ್ಕರ ವರ್ಷದಲ್ಲಿ ಬ್ರಿಟನ್ ವುಡ್ ಸಮ್ಮೇಳನ ನಡೆಯಿತು. ಇಲ್ಲಿಗೆ ಎಲ್ಲ ಪ್ರಶ್ನೋತ್ತರಗಳು ಸಹ ಮುಕ್ತಾಯವಾದವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಹೊಂದಿಸಿ ಬರೆಯಿರಿ ಎಮ್ ಸಿ ಕ್ಯೂ ಕ್ವಶನ್ಗಳನ್ನು ಸಹ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ಅವುಗಳನ್ನು ಸಹ ನೋಡಬಹುದು.